ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಇವತ್ತಿನ ಕ್ಲಾಸದಲ್ಲಿ ಮೊರಾರ್ಜಿ ಪರೀಕ್ಷೆಗೆ ಸಂಬಂಧಿಸಿದಂಥ ಒಂದು ಟಾಪಿಕ್ ತೆಗೆದುಕೊಂಡು ಬಂದಿದ್ದೀನಿ. ಅದು ಯಾವ ಟಾಪಿಕ್ ಅಂತಂದ್ರೆ ಒಗಟುಗಳ ಬಗ್ಗೆ. ಕೆಲವೊಂದಿಷ್ಟು ಮುಖ್ಯವಾದಂಥ ಒಗಟುಗಳನ್ನು ಇಲ್ಲಿ ನಿಮಗೆ ಹೇಳ್ತೇನೆ. ಈಗ ಅವುಗಳ ಬಗ್ಗೆ ನೋಡೋಣ. ಇದರಲ್ಲಿ ಒಗಟಿನ ಮೇಲೆ ಒಂದು ಪ್ರಶ್ನೆ ಖಂಡಿತವಾಗಿ ಕೇಳ್ತಾರೆ, ನೋಡೋಣ. ಬಣ್ಣ ಬಣ್ಣದ ಪುಕ್ಕ ಇದೇ ಹಳ್ಳಿಯ ಗಡಿಯಾರ. ಇನ್ನು ಬಣ್ಣ ಬಣ್ಣದ ಪುಕ್ಕ ಇದೇ ಹಳ್ಳಿಯ ಗಡಿಯಾರ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಇದಕ್ಕೆ? ಹುಂಜ. ನೆಕ್ಸ್ಟ್ ನೋಡ್ರಿ, ದೊಡ್ಡೊಟ್ಟೆ ದೊಡ್ಡಣ್ಣಗೆ ಹಿಂದೂ ಬಾಲ ಮುಂದು ಬಾಲ. ದೊಡ್ಡೊಟ್ಟೆ ದೊಡ್ಡಣ್ಣಗೆ ಹಿಂದೂ ಬಾಲ ಮುಂದು ಬಾಲ. ಸರಿಯಾದ ಉತ್ತರ ಯಾವುದು? ಆನೆ. ಸಣ್ಣ ಆಕಾರದ ಸುಕುಮಾರ, ಮೃದುವಾದ ಮೈ, ಉದ್ದನೆಯ ಕಿವಿ, ಕಡ್ಡಿ ಮೀಸೆ, ಟಣ್ಣನೆಯ ಜಿಗಿತ. ಯಾವುದು? ಮೊಲ. ಹತ್ತಲಾರದ ಮರಕ್ಕೆ ಹತ್ತಿದವನು ಜಾಣ, ಅತ್ತಿ ಹಣ್ಣನ್ನು ಮೆದ್ದವನು ನಿಪುಣ. ನೋಡ್ರಿ, ಹತ್ತಲಾರದ ಮರಕ್ಕೆ ಹತ್ತಿದವನು ಜಾಣ, ಅತ್ತಿ ಹಣ್ಣನ್ನು ಮೆದ್ದವನು ನಿಪುಣ. ಯಾವುದು? ಅಳಿಲು. ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ. ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ. ಯಾವುದು? ಬೆಕ್ಕು. ಬಿಳಿ ಗೂಡಿಗೆ ಬಾಗಿಲು ಇಲ್ಲ. ಬಿಳಿ ಗೂಡಿಗೆ ಬಾಗಿಲು ಇಲ್ಲ. ಯಾವುದು? ಮೊಟ್ಟೆ. ಹಸಿರ ಗಿಡದಲ್ಲಿ ಮೊಸರು ಚೆಲ್ಲಿದೆ. ಹಸಿರ ಗಿಡದಲ್ಲಿ ಮೊಸರು ಚೆಲ್ಲಿದೆ. ಯಾವುದು? ಮಲ್ಲಿಗೆ. ಹಿಡಿದರೆ ಹಿಡಿ ಆಗಲ್ಲ, ಕಡಿದರೆ ಕಚ್ ಆಗಲ್ಲ. ನೋಡ್ರಿ, ಹಿಡಿದರೆ ಹಿಡಿ ಆಗೋದಿಲ್ಲ, ಕಡಿದರೆ ಕಚ್ ಆಗೋದಿಲ್ಲ. ಯಾವುದು? ನೀರು. ನೆಕ್ಸ್ಟ್ ನೋಡ್ರಿ, ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ. ಹಾಗಾದರೆ ನಾನ್ಯಾರು? ಗಾಳಿ. ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ. ಹಾಗಾದರೆ ನಾನ್ಯಾರು? ಗಾಳಿ. ಹಸಿರು ಕೊಡದ ತುಂಬ ಸಿಹಿ ನೀರು. ಹಸಿರು ಕೊಡದ ತುಂಬ ಸಿಹಿ ನೀರು. ಯಾವುದು? ಎಳೆನೀರು. ನೋಡ್ರಿ, ಎಳೆನೀರು ನೋಡಕ್ಕೆ ಹೆಂಗಿರ್ತೈತಿ? ಹಸಿರು ಇರ್ತೈತಿ, ಅದರ ಒಳಗೆ ಏನಿರ್ತೈತಿ? ನೀರು ಇರ್ತೈತಿ. ನೆಕ್ಸ್ಟ್ ನೋಡ್ರಿ, ನನ್ನನ್ನು ಕುರಿಯ ತುಪ್ಪಳದಿಂದ ತಯಾರಿಸುತ್ತಾರೆ, ಚಳಿಗಾಲದಲ್ಲಿ ನನ್ನನ್ನು ಧರಿಸುತ್ತಾರೆ. ಹಾಗಾದರೆ ನಾನ್ಯಾರು? ನೋಡ್ರಿ, ನನ್ನನ್ನು ಕುರಿಯ ತುಪ್ಪಳದಿಂದ ತಯಾರಿಸುತ್ತಾರೆ, ಚಳಿಗಾಲದಲ್ಲಿ ನನ್ನನ್ನು ಧರಿಸುತ್ತಾರೆ. ಹಾಗಾದರೆ ನಾನ್ಯಾರು? ಕಂಬಳಿ. ನೆಕ್ಸ್ಟ್ ನೋಡ್ರಿ, ಬೇಸಿಗೆ ಕಾಲದಲ್ಲಿ ನನ್ನನ್ನು ಬಟ್ಟೆಯನ್ನೇ ಬಯಸುತ್ತಾರೆ, ರೈತರು ನನ್ನನ್ನು ಬೆಳೆಯುತ್ತಾರೆ. ಹಾಗಾದರೆ ನಾನ್ಯಾರು? ನೋಡ್ರಿ, ಬೇಸಿಗೆ ಕಾಲದಲ್ಲಿ ನನ್ನನ್ನು ಬಟ್ಟೆಯನ್ನೇ ಬ ಬಯಸುತ್ತಾರೆ, ರೈತರು ನನ್ನನ್ನು ಬೆಳೆಯುತ್ತಾರೆ. ಹಾಗಾದರೆ ನಾನ್ಯಾರು? ಪ್ರೀತಿಯ ವಿದ್ಯಾರ್ಥಿಗಳೇ, ಇದಕ್ಕೆ ಕ ನೀವೇ ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸುತ್ತ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸುತ್ತೇನೆ. ಈ ಒಂದು ಕೊನೆಯ ಪ್ರಶ್ನೆಗೆ ತಾವು ಉತ್ತರ ಹೇಳ್ತೀರಿ ಅಂತ ನಾನು ಬಯಸುತ್ತೇನೆ. ಧನ್ಯವಾದ ಧನ್ಯವಾದಗಳು.